ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಈಗ ಬೆಳಗಾವಿ ಜಿಲ್ಲೆಯ ಲೋಕಸಭಾ ಕದನ ಪ್ರಾರಂಭ ಆಗೋದ್ರಿ. ಯಾಕೋ ಕಾಕ ಬೆಳಗಾವಿ ಜಿಲ್ಲಾ ಲೋಕಸಭಾ ಕದನಂತಿ? ಇದು ಒಂದು ಯುದ್ಧ, ಮಹಾಯುದ್ಧ. ಆ ಯುದ್ಧದಲ್ಲಿ ಜಯಶಾಲಿಗಳಾಗೋರು ಯಾರು? ಯಾರ ಹತ್ರ ಶಕ್ತಿ ಐತಿ? ಯುದ್ಧದಲ್ಲಿ ಪರಾಜಯಗೊಳ್ಳೋರು ಯಾರು? ಗೆಲ್ಲುವವರು ಯಾರು? ಬಲಾಢ್ಯ ರಾಜನೇತ ಮಹಾರಾಜರಂತ ತಮ್ಮ ಸೈನ್ಯಗಳನ್ನು ಕಟ್ಟಿದಂಥ ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಐದರಿಂದ ಆರು ಸಾಮ್ರಾಜ್ಯಗಳಿವೆ. ಆ ಸಾಮ್ರಾಜ್ಯಗಳಲ್ಲಿ ಮೊಟ್ಟ ಮೊದಲೇ ದೊಡ್ಡ ಸಾಮ್ರಾಜ್ಯ ಅಂದರೆ ಅದೇ ಜಾರಕಿಹೊಳಿ ಸಾಮ್ರಾಜ್ಯ. ಜಾರಕಿಹೊಳಿ ಸಾಮ್ರಾಜ್ಯ ಬೆನ ಬೆನ್ನ ಬರ್ತೈತಿ. ಹೆಬ್ಬಾಳ್ಕರ ಸಾಮ್ರಾಜ್ಯ, ಅಣ್ಣಾ ಸಾಹೇಬ ಜೊಲ್ಲೆ ಸಾಮ್ರಾಜ್ಯ, ಸವದಿ ಸಾಮ್ರಾಜ್ಯ, ಕತ್ತಿ ಸಾಮ್ರಾಜ್ಯ, ಪ್ರಕಾಶ್ ಹುಕ್ಕೇರಿ ಸಾಮ್ರಾಜ್ಯ, ಸೋಲಿಲ್ಲದ ಸರದಾರದ ಸಾಮ್ರಾಜ್ಯಗಳು, ವಿ ಎಲ್ ಪಾಟೀಲರ ಸಾಮ್ರಾಜ್ಯ. ಇವೆಲ್ಲ ಸಾಮ್ರಾಜ್ಯಗಳನ್ನು ನೋಡಿದರೆ ಇವತ್ತು ಬಹಳ ಮುಂಚೂಣಿಯಲ್ಲಿ ತುಂಬ ರೇಷನ್ಯಾಗ ಹೊಂಟಾವಂದ್ರ ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ ಸಾಮ್ರಾಜ್ಯ. ಜಾರಕಿಹೊಳಿ ಸಾಮ್ರಾಜ್ಯ ಹದಿನೆಂಟು ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಮೂವತ್ತರಿಂದ ನಲವತ್ತು ಸಾವಿರ ಮತಗಳ ಅಕ್ಕಿ ಕಾಳ ಬಿದ್ರನ ಮಾತ್ರ ಅಲ್ಲಿ ಮದುವೆ ಆಗೋದು. ಇಲ್ಲದಿದ್ರೆ ಅವ್ರ ಅಕ್ಕಿ ಕಾಳ ಬೀಳಲಿಲ್ಲ ಅಂದ್ರೆ ಅದು ಮದುವೆ ಆಗೋದಿಲ್ಲ. ಅಂಥ ಒಂದು ಅಭಿಮಾನಿಗಳ ಫಾಲೋವರ್ಸ್ ಇಟ್ಕೊಂಡಾರೆ ಇದು ಅಂತಂಬ್ರ. ಅವ್ರು ಯಾವುದೋ ಪಕ್ಷದಾಗಿರಲಿ, ಯಾವುದೇ ಮಂತ್ರಿಗಳಿರಲಿ, ಆದರೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಹಿಡಿತ ಸಾಧಿಸಿದಾರ. ಅಲ್ಲಿ ಅವರ ಅಭಿಮಾನಿ ಬಳಗ ಐತೆ ಅಂದಮೇಲೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಬೆನ ಬೆನ ಲಕ್ಷ್ಮೀ ಹೆಬ್ಬಾಳ್ಕರು ಈಗ ತುಂತುರ ಮಳೆಯೊಂದಿಗೆ ಪ್ರತಿಯೊಂದು ಕ್ಷೇತ್ರ ಪ್ರವೇಶ ಮಾಡಾಕತ್ತಾಳ. ಯಾಕಂದ್ರೆ ಅಕ್ಕನ ಮನೆಗೆ ಹೋದಾಗೂ ಎಲ್ಲ ಕ್ಷೇತ್ರದ ಜನ ಬರಾಕತ್ತಾರ್ರಿ, ನಮ್ಮ ಸಮಸ್ಯೆ ನಿಮ್ಮ ಸಮಸ್ಯೆ. ನಾ ವಿಚಾರ ಮಾಡಿದ್ನಿ ಅಕ್ಕ ಮಂತ್ರಿ ಅದಾಳ ಅಂಥೇಳಿ ಬರಾಕತ್ತಿರ್ಬೇಕಂಥೇಳಿ. ಆದ್ರೆ ಹದಿನೆಂಟು ಕ್ಷೇತ್ರದಾಗೂ ತನ್ನೂ ಕೆಲವು ಟಚ್ ಟಚ್ ನಡಿಸ್ಯಾಳ ಅನ್ನೋದು ನನಗೂ ಕೂಲಂಕುಷವಾಗಿ ಗೊತ್ತಾತು. ಮುಂದಿನ ಸಾಮ್ರಾಜ್ಯ ತಯಾರು ಮಾಡೋ ಸಲುವಾಗಿ ಲಕ್ಷ್ಮೀ ಹೆಬ್ಬಾಳ್ಕರು ಅಖಾಡ ಕೇಳ್ಯಾವಳು. ಅವಳು ತನ್ನ ಮಗನನ್ನು ಎಂ ಪಿ ಮಾಡ್ಬೇಕನ್ನೋದು ಭಾವನೆ ಇಟ್ಕೊಂಡು ಈ ಅಖಾಡ ಕೇಳ್ದಂದ್ರೆ ಕದನ ಭಾಳ ಜೋರಾಗೋದು. ಇದರಲ್ಲಿ ಲಕ್ಷ್ಮಣ ಸವದಿ ಸಾಮ್ರಾಜ್ಯ ಪ್ರಮುಖ ಪಾತ್ರ ವಹಿಸ್ತೈತಿ. ಲಕ್ಷ್ಮಣ ಸವದಿ ಅವರಿಗೆ ಒಂದು ಡೆಲ್ಲಿಯಿಂದ ಕಾಲ್ ಬರ್ತೈತಿ, ಹೈಕಮಾಂಡ್ ಭಾರತೀಯ ಜನತಾ ಪಕ್ಷದಿಂದ ಕಾಲ್ ಬರ್ತೈತಿ. ಕಾಲ್ ಬಂದ ತಕ್ಷಣ ನೇರ ನೇರ ಉತ್ತರ ಕೊಡ್ತಾರೆ. ಲಕ್ಷ್ಮಣ ಸವದಿನೂ ಏನೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಡೆಪ್ಯೂಟಿ ಸಿ ಎಂ ಆದಂಥ ವ್ಯಕ್ತಿ, ಸಿ ಎಂ ರೇಸ್ನಾಗಿದ್ದಂಥ ವ್ಯಕ್ತಿ, ನೇರ ನೇರ ಹೈಕಮಾಂಡ್ ಭಾರತೀಯ ಜನತಾ ಪಕ್ಷ ಜೊತೆ ಗುರ್ತಾ ಮಾಡ್ಕೊಂಡಂಥ ವ್ಯಕ್ತಿಗೆ ದೆಹಲಿದಿಂದ ಕಾಲ್ ಬರ್ತೈತಿ. ಏನು ಕಾಲ್ ಬರ್ತೈತಿ? ನಿಮಗೆ M P ticket B J ಪಿಯಿಂದ ಕೊಡ್ತೇವಿ, ನಿಮ್ಮ ಮಗನನ್ನು ಅಥಣೀದಲ್ಲಿ ಎಮ್ ಎಲ್ ಎ ಟಿಕೆಟ್ ಕೊಡ್ತೇವಿ, ಸರ್ಕಾರ ಕೇಂದ್ರದಾಗ ಬಂದ್ರೆ ಲಕ್ಷ್ಮಣ ಸವದಿ ಅವರ ನಿಮ್ಮನ್ನ ಕೇಂದ್ರ ಮಂತ್ರಿ ಮಾಡ್ತೇವಿ, ಮೂರು ಬಂಪರ್ಗಳನ್ನು ಕೊಡ್ತಾರ.
ಆ ಬಂಪರ್ಗಳನ್ನು ಕೇಳಿ ಗಲಿಬಿಲಿಗೊಂಡು ಕರ್ನಾಟಕ ಕಾಂಗ್ರೆಸ್ದವ್ರು ಏನು ವಿಚಾರ ಮಾಡ್ತಾರ, ನಿಮ್ಮ ಮಗನಲ್ಲಿ ಎಂ ಪಿನೂ ಮಾಡ್ತೀವಿ, ನಿಮಗೆ ಇಲ್ಲಿ ಮಂತ್ರಿ ಮಾಡ್ತೀವಿ ಅಂಥೇಳಿ ಇವರು ಮೇವು ಕಟ್ಟಾಕತ್ತಾರ. ಅಲ್ಲಿ ತಾಜಾ ಮೇವು ಐತೋ ಏನು ಈ ತಾಜಾ ಮೇವು ಐತೋ, ಈ ಲಕ್ಷ್ಮಣ ಸವದಿ ಯಾವ ಮೇವನ್ನು ನೋಡ್ತಾರ ಇನ್ನು ಕಾದ ನೋಡ್ಬೇಕಲ್ರಿ. ಇದೊಂದು ಶಾಕಿಂಗ್ ನ್ಯೂಸ್. ಇಲ್ಲಿ ಆಸೆ ಆಮಿಷಗಳು, ಅಧಿಕಾರದ ಆಸೆ ಆಮಿಷಗಳು ನಡೆಸ್ಯಾರ. ಆದ್ರೆ ಲಕ್ಷ್ಮಣ ಸವದಿ ಬಹಳ ಚಾಣಾಕ್ಷ ರಾಜಕಾರಣಿ. ತನ್ನ ಕ್ಷೇತ್ರದ ಮತದಾರನನ್ನ ಕೇಳ್ತೀನಿ, ಆಮೇಲೆ ನಿರ್ಣಯ ತಗೋತೀನಿ ಅಂದಂಥ ವ್ಯಕ್ತಿ ಇವತ್ತು ಅರವತ್ತು ಸಾವಿರ ಮತಗಳ ಅಂತರದಿಂದ ಆರಿಸಿ ಬಂದು ಶಡ್ಡು ಹೊಡೆದಂಥ ಇದೇ ಲಕ್ಷ್ಮಣ ಸವದಿ. ತೀರ್ಮಾನ ತಗೊಳ್ಳೋದು ಜನತೆ ಮೇಲೆ ಬಿಟ್ಟಾರಂದ್ರೆ ಮೆಚ್ಚಬೇಕಲ್ರಿ. ಕೆಲವ್ರು ಅದಾರ್ರಿ, ದುಡ್ಡು ಕೊಡ್ತಾನಂದ್ರೆ ಯಾವ ಜನತೆನೂ ಕೇಳೋದಿಲ್ಲ, ಮನೆ ಬಿಟ್ಟು ಪರಾರಿ. ನೋಡಿದಿರಲ್ಲ ಹಿಂದಕೆಲೆ ಆಗಿದ್ದ ಘಟನೆಗಳು ಹೆಂಗೆ ಹೆಂಗೆ ಹಿಂಬಾಗ್ಲಿಂದ ಓಡಿ ಹೋದ್ರೆ ಮುಂಬಾಗ್ಲಿದಾಗ ಹೇಗೆ ಮಾಡಿ ಕೂತೈತಿ, ಹಿಂಬಾಲಗದಿಂದ ಪರಾರಿ ಆದರು. ಅಲ್ಲಿ ಮತ್ತೊಂದು ಕಾರ ಬದಲು ಮಾಡ್ಕೊಂಡು ವಿಮಾನ ಹತ್ತಿದ್ದು ಎಲ್ಲಿ ಓಡಿ ಹೋದರು. ಹಿಂಗೆಲ್ಲ ಆಗಿದ್ದ ಘಟನೆದಿಂದ ಅದರ ಚಾಣಾಕ್ಷ ಲಕ್ಷ್ಮಣ ಸವದಿ ನೇರ ನೇರ ಹೇಳ್ತಾರೆ, ನನ್ನ ಜನತೆಯ ತೀರ್ಮಾನ ಅಂತಿಮ. ಯಾಕಂದರೆ ಜನತೆಯ ಪ್ರಭುಗಳೇ ನನಗೆ ದೇವರು, ಅವರು ನನಗೆ ಈ ಸ್ಥಾನ ಕೊಟ್ಟವರು, ನನಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟಂಥ ಇದೇ ಮಹಾಜನತೆಯ ಋಣವನ್ನು ತೀರಿಸ್ಬೇಕಾದ್ರೆ ನಾ ಅವರನ್ನು ಕೇಳಿ ತೀರ್ಮಾನ ತಗೋತಾನಂತಾರ ಇದೇ ಲಕ್ಷ್ಮಣ ಸವದಿ. ಇನ್ನು ಲೋಕಸಭಾ ಅಭ್ಯರ್ಥಿ ಯಾರು? ಅಣ್ಣಾ ಸಾಹೇಬ್ ಜೊಲ್ಲೆ ಬಹಳ ದೊಡ್ಡ ಪ್ರಯತ್ನ ಮಾಡಾಕತ್ತಾರ. ಹೈಕಮಾಂಡದಲ್ಲಿಯೂ ಸಹಿತ ವರ್ಚಸ್ಸೈತಿ. ಅವರ ಧರ್ಮಪತ್ನಿ ಶಶಿಕಲಾ ಜೊಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿ ಆದವರು, ಅವರೂ ಸಹಿತ ತಮ್ಮ ಬಾಣಗಳನ್ನು ಬಿಟ್ಟು ಹೈಕಮಾಂಡನ್ನು ಒಲಿಸಿಕೊಂಡು ತನ್ನ ಪತಿಗೆ ಟಿಕೆಟ್ ಕೊಡಲೇಬೇಕು ಅಂದಾಗ ಅಲ್ಲಿ ಮತ್ತೊಬ್ಬರು ಸಹಕಾರಿ ದೂರಿನ ರಮೇಶ ಕತ್ತಿ ಅದ್ದುಕೊಂಡಿದ್ದಾರೆ. ನಾನು ಪ್ರಬಲ ಆಕಾಂಕ್ಷಿ, ನನಗೆ ಟಿಕೆಟ್ ಕೊಡಬೇಕು, ನಾ ಆರಿಸಿ ತಂದು ತೋರಿಸ್ತನಂತಾರ. ಅನೇಕ ಬೇರೆ ಪಕ್ಷದಲ್ಲಿ ಶಾಸಕರಿದ್ದರು ನನಗೆ ಅವರ ಸಪೋರ್ಟ್ ಅದಾರ, ನಾ ಎಂ ಪಿ ಆಗಿ ತೋರಿಸ್ತನಂತಾರ. ಇದೆ ಸಹಕಾರಿ ದೂರಿನ ರಮೇಶ್ ಕತ್ತಿ. ರಮೇಶ್ ಕತ್ತಿ ಎಲ್ಲಾದರೂ ಟಿಕೆಟ್ ಕೊಟ್ಟ ಎಂ ಪಿ ಮಾಡಿದ್ರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೇನು ರಾಜ್ಯಸಭಾ ಸದಸ್ಯರು ಮಾಡ್ತಾರೋ, ಇನ್ನು ಯಾವ ರೀತಿಯ ಕೇಂದ್ರದಲ್ಲಿ ಇರುವಂಥ ಗೌರವಾನ್ವಿತ ಹುದ್ದೆ ಕೊಡ್ತಾರೋ, ಇನ್ನು ಹೈಕಮಾಂಡ್ ಭಾಳ ಚಿಂತೆ ಮಾಡಾಕತೈತ್ರಿ. ಬಲಾಢ್ಯ ವ್ಯಕ್ತಿಗಳು ಲೋಕಸಭಾ ಚಿಕ್ಕೋಡಿ ಮೇಲೆ ಕಣ್ಣಿಟ್ಟಾರ. ಇನ್ನು ಲಕ್ಷ್ಮಣ ಸವದಿ ಎಲ್ಲಾದರೂ ಅಖಾಡ ಕೇಳಿದ್ರು ಬಿ ಜೆ ಪಿದಿಂದ ಗ್ರೀನ್ ಸಿಗ್ನಲ್ ಕೊಡಿತು ಎಲ್ಲಾದ್ರೆ ಹೈಕಮಾಂಡ ಬೈ ಚಾನ್ಸ್ ಅವ್ರು ಕೊಟ್ರಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆನೂ ಸುಮ್ಕೊಂಡ್ಬೇಕು, ರಮೇಶ್ ಕತ್ತಿನೂ ಸುಮ್ಕೊಂಡ್ಬೇಕು, ಮತ್ತೊಂದು ಹುದ್ದೆಗಾಗಿ ಪೈಪೋಟಿ ಮಾಡಬೇಕು. ಅದು ಅವರಿಗೆ ವಿವೇಚನೆಗೆ ಬಿಟ್ಟ ವಿಚಾರ. ಇನ್ನು ಕಾಂಗ್ರೆಸ್ಸದ ಪರಿಸ್ಥಿತಿ ನೋಡ್ರಿ. ಸತೀಶ್ ಜಾರಕಿಹೊಳಿ ಹೇಳ್ತಾರ, ಅಲ್ಲಿ ಕುರುಬರಿಗೆ ಟಿಕೆಟ್ ಕೊಡಬೇಕು, ಉತ್ತರ ಕರ್ನಾಟಕದಲ್ಲಿ ಒಂದು, ದಕ್ಷಿಣ ಕರ್ನಾಟಕದಲ್ಲಿ ಒಂದು.
ಇದೇ ಚಿಕ್ಕೋಡಿಯಲ್ಲಿ ನಾವು ಈ ಹಿಂದೆ ಭವಿಷ್ಯ ಹೇಳಿದ್ವಿ, ಲಕ್ಷ್ಮಣರಾವ್ ಚಿಂಗಳೆ ಕುರುಬ ಸಮಾಜದ ವ್ಯಕ್ತಿ ಅದಾನ, ಅವನಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿರುವಂಥ ಐದಾರು ಶಾಸಕರು ಕಾಂಗ್ರೆಸ್ದವ್ರು ಅದಾರ, ಗೆಲ್ಲುವ ಕುದುರೆ ಆಗತೈತಿ. ಸಿ ಎಂ ಅಖಾಡ ಕೇಳ್ದ ತಾಕೀತು ಮಾಡಿದರೆ ಮಾತ್ರ, ಸತೀಶ್ ಜಾರಕಿಹೊಳಿ ಭಾಳ ಮೆಹನತು ಮಾಡಿದರೆ ಮಾತ್ರ ಅಲ್ಲಿ ಬಾವುಟ ಹಾರ್ತೈತಿ ಕಾಂಗ್ರೆಸ್ಸದ್ದು. ಇನ್ನು ಅದರ ಬೆನ್ನ ಬೆನ್ನ ಮತ್ತು ಮೀಶಿ ಮಾವನು ತಯಾರಾಗ್ಯಾರ್ರಿ. ಮೀಶಿ ಮಾವ ಭಾಳ ವಯಸ್ಸಾದರೂ ಸಹಿತ ಇನ್ನೂ ಹರಿದವ್ರ ಗತೆ ಓಡಾಡಕತ್ತಾರು. ನಾನು ಒಂದು ಕೈ ನೋಡ್ತೀನಿ, ಮತ್ತು ತೋಳು ಏರ್ಸಾಕತ್ತಾರ. ಎಲ್ಲಿ ಮೀಶಿ ಮಾವ ಮತ್ತು ಅಲ್ಲಿ ಎಂ ಪಿ ಆದ್ರೆ ಮಗನ ಮತ್ತು ಅಲ್ಲಿ ಮುಂದೆ ಮಂತ್ರಿ ಮಾಡ್ತಾರ ಅನ್ನೋದು ಒಂದು ಭಾವನೆ ಐತಿ. ಯಾವಾಗಲೂ ಗಣೇಶ್ ಹುಕ್ಕೇರಿ ನಿಗಮ ಮಂಡಳಿಗಾಗಿ ಪೈಪೋಟಿ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದ್ರೆ ನನಗೆ ಮಂತ್ರಿನ ಬೇಕಂತಾರೆ. Hattrick hero, smart hero Ganesh Hukkeri ಅಂತೂ ನಾವು ಒಂದು ಆನಂದ ನ್ಯಾಮಗೌಡಗೆ ಸ್ಮಾರ್ಟ್ ಹೀರೋ ಅಂತೀವಿ, ಈ ಗಣೇಶ ಹುಕ್ಕೇರಿಗೆ ಒಂದು ಸ್ಮಾರ್ಟ್ ಹೀರೋ ಅಂತೀವಿ. ಇವರು ಇಬ್ಬರೂ ಸ್ಮಾರ್ಟ್ ಹೀರೋಗಳು. ಗಣೇಶ್ ಹುಕ್ಕೇರಿ ಮಂತ್ರಿನ ಬೇಕಂತೇಳಿ ಒಂದು ಸ್ವಾಭಿಮಾನ ಇಟ್ಕೊಂಡು ಆ ಮಂತ್ರಿ ಆಗೋದು ಕನಸು ನನಸಾಕೈತಿ ಗಣೇಶ್ ಹುಕ್ಕೇರಿ. ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ಅಧಿಕಾರ ನಿಮ್ಮ ಮನೆ ಬಾಗಿಲಿಗೆ ಬರ್ತೈತಿ, ಅವು ನಿಮ್ಮ ಇಚ್ಛಾಶಕ್ತಿಗಳು ಪೂರೈಕೆ ಆಗ್ತಾವ. ಇಲ್ಲಿ ಡೋಲಾಯಮಾನ ಪರಿಸ್ಥಿತಿ. ಈಗ ಕೇಂದ್ರ B J P high command Lakshmana Savadi ಅವರನ್ನು ಯಾವ ರೀತಿ ಸೆಳ್ಕೋಬೇಕು? ಲಕ್ಷ್ಮಣ ಸವದಿ ಒಂದು ಮಾಸ್ ಲೀಡರ್, ಉತ್ತರ ಕರ್ನಾಟಕದಾಗ ಲಕ್ಷ್ಮಣ ಸವದಿ ಪ್ರಭಾವ ಐತಿ, ತನ್ನದೇ ಆದಂಥ ಸಮುದಾಯದ ವರ್ಚಸ್ಸು ಐತಿ. ಎಲ್ಲಿ ಅಲ್ಲಿ ಮ್ಯಾಜಿಕ್ ಮಾಡಿದರೆ ಲಕ್ಷ್ಮಣ ಸವದಿ ಜಗದೀಶ ಶೆಟ್ಟರ್ಕಿಂತಲೂ ಲಕ್ಷ್ಮಣ ಸವದಿ ಪ್ರಭಾವಿ ವ್ಯಕ್ತಿ ಅಂತೇಳಿ ಹೈಕಮಾಂಡ್ಗೆ ಸಂದೇಶ ಹೋಗೈತಿ. ಜಗದೀಶ ಶೆಟ್ಟರ್ಗೆ ಲಕ್ಷ್ಮಣ ಸವದಿಗೆ ಹೋಲ್ಸಾಕ ಬರಂಗಿಲ್ರಿ. ಆಕಸ್ಮಿಕ ಏನೋ ಒಂದು ಬಂಪರ್ ಲಾಟ್ರಿಯಾಗ ಮುಖ್ಯಮಂತ್ರಿ ಆದವರು, ಆದರೆ ಅವರು ಯಾವುದೇ ಕ್ಷೇತ್ರದಲ್ಲಿ ತಮ್ಮ ವರ್ಚಸ್ಸನ್ನು ಇಟ್ಕೊಳ್ಳಿಲ್ಲ, ಸ್ವತಃ ತಮ್ಮ ಕ್ಷೇತ್ರವನ್ನೇ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡ್ರು ಜಗದೀಶ್ ಶೆಟ್ಟರ್ ಅವರು. ಅವರು ಯಾವ ಒತ್ತಡ ಪ್ರಭಾವಕ್ಕೊಳಗಾಗಿ ಬಿ ಜೆ ಪಿ ಸೇರಿದರು ಅಲ್ಲಿಯ ಮಹಾಜನತೆಗೆ ಗೊತ್ತು. ಆದರೆ ಲಕ್ಷ್ಮಣ ಸವದಿಯ ವಿಚಾರ ಬೇರೆ. ನೇರ ನೇರ ಮಾತಾಡ್ತಾರ, ನೇರ ನೇರ ಖಡಾಖಂಡಿತ ಹೇಳ್ತಾರ. ಆದರೆ ಇನ್ನು ಕೇಂದ್ರ ಹೈಕಮಾಂಡ್ ಯಾವ ರೀತಿ ಬಿ ಜೆ ಪಿ ಅವರನ್ನು ಮನವೊಲಿಸಿ ಘರವಾಪಸಿ ಮಾಡ್ತಾರ ಅನ್ನೋದನ್ನು ಕಾದು ನೋಡಬೇಕು. ಯಾಕಂದರೆ ಅಲ್ಲಿ ಇನ್ನು ಚಿಕ್ಕೋಡಿ ಲೋಕಸಭಾ ರಣಕಹಳೆ ಮೂಡುವುದು, ಅಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ಗೆ ಒಂದು ಬಿಗ್ ಫೈಟ್ ಕೊಡೋದು. ಇಲ್ಲಿ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಸಾಮ್ರಾಜ್ಯ ಚಿಕ್ಕೋಡಿಯಲ್ಲಿ ತನ್ನ ಪ್ರಭಾವ ಬೀರಿದರೆ ಅಲ್ಲಿ ಬಾವುಟ ಹಾರ್ತೈತಿ. ಬೆಳಗಾವಿಯಲ್ಲಿ ಲಕ್ಷ್ಮೀ ಅಕ್ಕ ಅವಳು ಏನು ಸೊಮ್ಮಿಕೊಂಡು ವ್ಯಕ್ತಿ ಅಲ್ಲ, ಅವಳು ತನ್ನ ಎಲ್ಲ ಅಸ್ತ್ರಗಳನ್ನು ಪ್ರಯೋಗ ಮಾಡಿ ಮೃಣಾಲ ಹೆಬ್ಬಾಳ್ಕರನ್ನು ಎಲ್ಲಾದರೂ ಟಿಕೆಟ್ ಕಾಂಗ್ರೆಸ್ದಿಂದ ತಂದಳಂದ್ರ ಆ ಹುಡುಗು ಮಾತ್ರ ಗೆಲ್ಲುವ ಮುನ್ಸೂಚನೆ ಹೊಂದ್ಯಾನ.
ಅವನ ಹಣೆ ಮೇಲೆ ಬರದಾರ ಅವ ಒಮ್ಮೆ ಎಂ ಪಿ ಆಕಾನ ಸಣ್ಣ ವಯಸ್ಸಿನಾಗ. ಖಡಕ್ ಜವಾರಿ ಕಾಕ ಹೇಳಿದ್ದ ಯಾವಾಗಲೂ ಸುಳ್ಳಾಗಿಲ್ಲ. ಪ್ರಜ್ವಲ ರೇವಣ್ಣ ಸಣ್ಣ ವಯಸ್ಸಿನಾಗ ಎಂ ಪಿ ಆಗ್ತಾನಂತ ಹೇಳಿದ್ದಂಥ ನಂಬರ್ ಒನ್ ಚಾನಲ್ ಇದು, ಭವಿಷ್ಯದ ಚಾನಲ್. ಆ ರೀತಿ ಈಗ ಕದನ ಪ್ರಾರಂಭ ಆಗ್ತೈತಿ. ಬೆಳಗಾವಿ ಲೋಕಸಭಾ ಚುನಾವಣೆ ಅಲ್ಲಿ ವಿ ಎಲ್ ಪಾಟೀಲರ ಸುಪುತ್ರರ ಸಾಮ್ರಾಜ್ಯ ಸಹಿತ ಐತಿ. ಅವ್ರು ಯಾಕಡೆ ಒಲಿತಾರೋ ಎಲ್ಲವನ್ನ ವಿಚಾರ ಮಾಡಿ ಭಾರತೀಯ ಜನತಾ ಪಕ್ಷ ಯಾವ ರೀತಿ ತೀರ್ಮಾನ ತಗೋತೈತಿ, ಕಾಂಗ್ರೆಸ್ ಯಾವ ತೀರ್ಮಾನ ತಗೋತೈತಿ. ಆದರೆ ಅಲ್ಲಿ ಐದು ಬಲಾಢ್ಯ ಶಕ್ತಿಗಳನ್ನು ಯಾವ ರೀತಿ ಮನ ಒಲಿಸ್ತಾರ ಅಲ್ಲಿಯ ಪ್ರಜ್ಞಾವಂತ ಮತದಾರರು ಮಾತ್ರ ತೀರ್ಮಾನ ತಗೋತಾರ. ಅದರ ಸಲುವಾಗಿ ಅಲ್ಲಿಯ ಪ್ರಜ್ಞಾವಂತ ಮತದಾರರು ಏನು ಅನಿಸಿಕೆಗಳದಾವ, ನಿಮಗೆ ಯಾರು ಒಳ್ಳೆಯ ಅಭ್ಯರ್ಥಿ, ಯಾರು ಎಂ ಪಿ ಆದ್ರೆ ನಿಮ್ಮ ಕ್ಷೇತ್ರ ಸುಧಾರಣೆ ಆಕೈತೆ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಸಂಪೂರ್ಣ ಗ್ರೌಂಡ್ ರಿಪೋರ್ಟ್ ಮತ್ತೊಮ್ಮೆ ಹೇಳ್ತೇನೆ. ಹಂಗಾದ್ರೆ ಖಡಕ್ ಜವಾರಿ ಕಾಕಾನ ಯೂಟ್ಯೂಬ್ ಚಾನಲ್ದಾಗ ನಂಬರ್ ಒನ್ ಚಾನಲ್ ಹೊಡಿತೀರಿ ಬಟನ. ಸುದ್ದಿ ನೋಡೋಕ್ಕಿಂತ ಮುಂಚೆ ತನಕ ಗಂಟೆ ಹೊಡೆದ ನೋಡ್ರಿ, ಎಷ್ಟು ಮಜಾ ಬರ್ತೈತಿ. ಸ್ವಾರಸ್ಯಕರ ಸುದ್ದಿ, ಸತ್ಯದ ಸುದ್ದಿ ನಿಮಗೆ ಕೊಡಾಕತ್ತೀನಿ. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬಲ್ರಿ. ನಮಸ್ಕಾರ.